ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. ನಿಮ್ಮ Mitra Samaja Digital news ವಾಹಿನಿಯಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ಇವತ್ತು ಬೆಂಗಳೂರಿನ ಸಂಸದರಾದ ತೇಜಸ್ವಿ ಸೂರ್ಯರವರು ಪತ್ರಿಕಾಗೋಷ್ಠಿಯಲ್ಲಿ ಬೆಂಗಳೂರಿನಲ್ಲಿ ನಿರ್ಮಾಣ ಆಗ್ತಿರುವ ಹೆಬ್ಬಾಳ ಸಿಲ್ಕ್ ಬೋರ್ಡ್ ಜಂಕ್ಷನ್ನಿಂದ ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ವರೆಗೆ ಏನು 16.9 ಕಿಲೋಮೀಟ್ರು ಸುರಂಗ ಮಾರ್ಗ ನಿರ್ಮಾಣ ಆಗ್ತಿದೆ, BBMP ನಿರ್ಮಾಣ ಮಾಡ್ತಿದೆ, ಇದರಲ್ಲಿ ಅವ್ಯವಹಾರಗಳು ನಡೀತಾ ಇದೆ ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಅನುಮಾನ ಏನಪ್ಪ, ಹಿಂದೆ ಅನೇಕ ಸುರಂಗ ಮಾರ್ಗಗಳ ಉದಾಹರಣೆ ಸಮೇತ ಅವರು ವಿವರಿಸಿದ್ದಾರೆ. ಈ ರೀತಿಯಾದರೆ ಇಷ್ಟೆಲ್ಲ ಖರ್ಚು ಮಾಡಿ 16 ಕಿಲೋಮೀಟ್ರಿಗೆ ಇಷ್ಟೊಂದು ದುಡ್ಡು ಹೆಚ್ಚು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಅನೇಕ ಉದಾಹರಣೆಗಳನ್ನು ಸಹಿತ ಕೊಟ್ಟಿದ್ದಾರೆ. ನೋಡೋಣ ಬನ್ನಿ ಅವರು ಏನು ಹೇಳಿದ್ದಾರೆ.
ಇನ್ನು ಈ ಟನಲ್ ರೋಡ್ನ ವಿಶೇಷತೆ ನೋಡಿ, ಯಾವ್ದ್ರಲ್ಲಿ ಕಟ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಇದನ್ನ ಯಾವ ಮೆಟೀರಿಯಲ್ ಬಳಸ್ತಾರೆ, ಇದಕ್ಕೆ ಯಾವ ಸಿಮೆಂಟು, ಏನ್ ಮಾಡ್ಬೋದು ಇದರಲ್ಲಿ ಅಂತ ನಿಮ್ಗೊಂದು ನಾಲ್ಕೈದು ಮೇಜರ್ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳ ಕಂಪ್ಯಾರಿಸನ್ ಕೊಡ್ತೀನಿ. ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ವೇ 119 ಕಿಲೋಮೀಟರ್ 6 ಲೈನ್ ಹೈವೇ, ಇದಕ್ಕೆ ಖರ್ಚಾಗಿರುವಂಥ ದುಡ್ಡು 8,500 ಕೋಟಿ. ಅಟಲ್ ಟನಲ್ ಜಮ್ಮುಲಿ, ಹಿಮಾಲಯದ ಬೆಟ್ಟಗಳನ್ನು ಕೊರೆದು ಮಾಡಿರುವಂಥ ಸುರಂಗಗಳನ್ನು ಮಾಡಿರುವಂಥ ಅಟಲ್ ಟನಲ್ 9 ಕಿಲೋಮೀಟರ್ಗೆ 3,000 ಕೋಟಿ ರೂಪಾಯಿ. ಇಲ್ಲಿ ಸದಾಶಿವನಗರದಿಂದ ಡೈರಿ ಸರ್ಕಲ್ಗೆ ಸುರಂಗ ಮಾಡೋದಕ್ಕೆ ನಿಮಗೆ 1,500 ಕೋಟಿ ಪರ್ ಕಿಲೋಮೀಟರ್. ಏನ್ ಪ್ರಾಜೆಕ್ಟು ಸರ್ ಇದು? ಇದನ್ನ ನಾವು ಪ್ರಶ್ನೆ ಕೇಳಲಿಲ್ಲ, ಸಾರ್ವಜನಿಕರು, ನೀವು ಮಾಧ್ಯಮದವ್ರು ಕೇಳಲಿಲ್ಲ ಅಂದ್ರೆ ಯಾರು ಪ್ರಶ್ನೆ ಕೇಳ್ತಾರೆ? ಇನ್ ಮುಂಬೈ ಕೋಸ್ಟಲ್ ರೋಡ್ 2.5 ಕಿಲೋಮೀಟರ್ ಸಮುದ್ರದ ಒಳಗಡೆ ಹೋಗಿರೋ ರೋಡ್ ಇದು. ಟೋಟಲಿ 30 ಕಿಲೋಮೀಟರ್, 8 ಲೇನು, ಅದೇ 13,000 ಕೋಟಿ ರೂಪಾಯಿ. ಇಲ್ಲಿ ಸಮುದ್ರ ಇಲ್ಲ, ಕೆರೆ ಇಲ್ಲ, ಇರೋ ಕೆರೆನೆಲ್ಲ ನೀವೇ ನುಂಗಿದ್ದೀರಿ, ಯಾವುದೇ ನೀರಿನ ಬಾಡಿ ಇಲ್ಲ. ಬೆಂಗಳೂರಲ್ಲಿ ಸಿಗ್ತಾ ಇರುವಂತ ನೀರು ಅಂತಂದ್ರೆ ಮಳೆಗಾಲದಲ್ಲಿ ಸರಿಗೆ ರಿಪೇರಿ ಮಾಡದಲ್ಲೇ ಏನ್ ಗುಂಡಿ ಇದೆ ರಸ್ತೆ, ಅದು ಬಿಟ್ಟರೆ ಇನ್ ಯಾವ ನೀರ್ ಬಾಡಿನೂ ನಿಮಗೆ ಸಿಗ್ತಿಲ್ಲ, ವಾಟರ್ ಬಾಡಿ ಸಿಗ್ತಾ ಇಲ್ಲ. ಆದ್ರೆ ಮುಂಬೈ ಕೋಸ್ಟಲ್ ರೋಡಲ್ಲಿ ಅರೇಬಿಯನ್ ಸಮುದ್ರದ ಮಧ್ಯದಲ್ಲಿ ಏನ್ 3 ಕಿಲೋಮೀಟರ್ ರಸ್ತೆ ಮಾಡಿದ್ರು ಅದಕ್ಕಿಂತ ಜಾಸ್ತಿ ದುಡ್ಡು ನಿಮಗೆ ಪರ್ ಕಿಲೋಮೀಟರ್ ಇಲ್ಲಿ ಮಾಡಕ್ ಬೇಕಾಗ್ತಾ ಇದೆ. ಇನ್ KR Puram ಇಂದ ಸಿಲ್ಕ್ ಬೋರ್ಡಿಗಿರುವಂತ 18 ಕಿಲೋಮೀಟರ್ ಮೆಟ್ರೋ, 13 ಸ್ಟೇಷನ್ಗಳಿದೆ, 17% ಟ್ರಾಫಿಕ್ ಕಡಿಮೆ ಮಾಡಿದೆ, ದಿನಕ್ಕೆ 8 ಲಕ್ಷ ಜನ ಓಡಾಡ್ತಾ ಇದ್ದಾರೆ. ಅದಕ್ಕೆ ಖರ್ಚಾಗಿರೋದು 5,500 ಕೋಟಿ. ಮೊನ್ನೆ ಪ್ರಧಾನಮಂತ್ರಿಗಳು ಉದ್ಘಾಟನೆ ಮಾಡಿದ್ರು ಕೇರಳ ಕೋಸ್ಟಲ್ ಹೈವೇ, ತಿರುವನಂತಪುರಂ ಇಂದ ಕಾಸರಗೋಡಿಗೆ, ಇಡೀ ಸೌತ್ ಕೇರಳ ಇಂದ ನಾರ್ತ್ ಕೇರಳವರೆಗೆ 665 ಕಿಲೋಮೀಟರ್, ಸುಮಾರು 30-31 ಬೇರೆ ಬೇರೆ ಟನಲ್ಗಳು ಬರ್ತಾ ಇದೆ ಆ ಪ್ರಾಜೆಕ್ಟ್ ಒಳಗಡೆ ಬೆಟ್ಟಗಳ ಮಧ್ಯದಲ್ಲಿ. 6,500 ಕ್ರೋರ್ಸ್ ಅಲ್ಲಿ ಪ್ರಧಾನಮಂತ್ರಿಗಳು 656 ಕಿಲೋಮೀಟರ್ ಉದ್ದದ ರಸ್ತೆ ಕಂಪ್ಲೀಟ್ ಮಾಡಿದ್ರು. ನಿಮಗೆ 18 ಕಿಲೋಮೀಟರ್ ಉದ್ದ ರಸ್ತೆ ಮಾಡಕ್ಕೆ 20,000 ಕೋಟಿ ಬೇಕಾಗ್ತಾ ಇದೆಯಲ್ಲ. ಅದು ಯಾವ ಸಿಮೆಂಟ್ ಉಪಯೋಗಿಸ್ತಿದ್ದೀರಿ, ಅದು ಯಾವ ಅದ್ರಲ್ಲಿ ಏನು ಸ್ಟೀಲಲ್ಲಿ ಕಟ್ತಾ ಇದೀರೋ, ಚಿನ್ನದಲ್ಲಿ ಕಟ್ತಾ ಇದೀರೋ, ಅದ್ರಲ್ಲಿ ಯಾವ್ದ್ರಲ್ಲಿ ಕಟ್ಟೋಣ ಅಂತ ಅನ್ಕೊಂಡಿದ್ದೀರಿ? ದಯವಿಟ್ಟು ಕರ್ನಾಟಕ ಜನಕ್ಕೆ ತಿಳಿಸಿ ಇದ್ರ ಬಗ್ಗೆ.